ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಕಡ್ಲಿ ಪಲ್ಯ. ಈ ಒಂದು ಕಡ್ಲಿ ಪಲ್ಯ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಕ್ಕೈತ್ರಿ. ಹಂಗಂದ್ರೆ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಈಗ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಈ ಮಿಕ್ಸರ್ ಜಾರ್ಗೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಹಾಕ್ಕೊಂಡಿವ್ರಿ. ಒಂದು ಸಣ್ಣ ಕಪ್ನಷ್ಟು ಶೇಂಗಾ ಹಾಕ್ಕೊಂಡಿವ್ರಿ. ಈ ಶೇಂಗಾ ಹಸಿ ಶೇಂಗಾ ರೀ. ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಳು ಹಾಕ್ಕೊಂಡು ಇದನ್ನು ಅವಳು ಚೌಳು ರುಬ್ಕೊಂಡಿವ್ರಿ. ಅವಳು ಚೌಳು ಅಂದ್ರೆ ಹಿಂಗೆ ತರ್ತರಿಯಾಗಿ ರುಬ್ಕೊಂಡಿವಿ ನೋಡ್ರಿ. ಈ ಒಂದು ಪಲ್ಯನ ನಾವು ನಿಮ್ಗೆ ತೋರಿಸ್ಕೊಡೋ ವಿಧಾನನ ಬಳಸ್ಕೊಂಡು ಮಾಡಿದ್ರಿಪ್ಪ ಅಂತಂದ್ರೆ ಈ ಪಲ್ಯ ಏಕದಮ್ ಮಸ್ತ್ ಆಕೈತೆ ನೋಡ್ರಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ. ಈಗ ನಾವಿಲ್ಲಿ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಗ್ಗರ್ಣೆಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಕಡ್ಲಿ ಪಲ್ಯ ಹಾಕತ್ತೀವಿ ನೋಡ್ರಿ. ಈ ಕಡ್ಲಿ ಪಲ್ಯನ ಸೋಸ್ಕೊಂಡು ಅಂದ್ರೆ ಬಿಡಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಸ್ವಚ್ಛ ಮಾಡಿ ಹಾಕ್ಕೊಂಡಿವ್ರಿ ಕಟ್ ಮಾಡಿ. ಹಿಂಗೆ ಈ ಪಲ್ಯ ಹಾಕೊಂಡ್ಮೇಲೆ ಒಂದು ಎರಡು ನಿಮಿಷ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಆಗಲೇ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ರಿ ಶೇಂಗಾ ಎಲ್ಲ, ಅದನ್ನು ಹಾಕೋಬೇಕ್ರಿ. ಈ ಒಂದು ಪಲ್ಯನ ಈ ರೀತಿ ಮಾಡಿ ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕೈತೆ ನೋಡ್ರಿ. ಮನೆಯೊಳಗೆ ಸಣ್ಣ ಮಕ್ಳಿದ್ರಂತೂ ಈ ಪಲ್ಯನ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈಗ ಹೆಂಗೂ ಈ ಕಡ್ಲಿ ಪಲ್ಯ ಸೀಸನ್ ಸ್ಟಾರ್ಟ್ ಆಗೈತ್ರಿ. ಮಾರ್ಕೆಟ್ ಒಳಗೆ ಆರಾಮಾಗಿ ಈ ಒಂದು ಪಲ್ಯ ಸಿಗ್ತೈತಿ. ಹಾಗಾಗಿ ಹಾಗಾಗಿ ಈ ಒಂದು ಪಲ್ಯನ ನಾವಿಲ್ಲಿ ತೋರಿಸ್ಕೊಟ್ಟಂಗೆ ಮಾಡ್ಕೋರಿ. ಈಗ ನೋಡ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಇದಾದ ನಂತರ ಇನ್ನೊಂದು ಸಲ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಪಲ್ಯಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಎರಡು ಗುಟಕ್ಕಂತಾರಲ್ರಿ ನೀರು ಅಷ್ಟೇ ಹಾಕಿದ್ರೆ ಸಾಕ್ರಿ. ಅಷ್ಟು ಹಾಕ್ಕೊಂಡು ಇನ್ನೊಂದು ಸಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಬಾರ್ದು ರೀ, ಹಂಗೆ ಬೇಯಿಸ್ಕೋಬೇಕ್ರಿ. ಲಿಡ್ ಕ್ಲೋಸ್ ಮಾಡಿದ್ರೆ ಈ ಪಲ್ಯದ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗತ್ತೆ ರೀ, ಹಸಿರಾಗಿ ಉಳಿಯಂಗಿಲ್ಲ ರೀ. ಈ ಪಲ್ಯ ತಾನಾಗಿ ತಾನ ನೀರಿನ ಅಂಶ ಬಿಟ್ಕೊಂಡು ಹಿಂಗೆ ಕರೆಕ್ಟಾಗಿ ಬೇಯತ್ತೆ ನೋಡ್ರಿ. ಇದ್ರ ಮೇಲೆ ಮುಚ್ಚಲಾರ್ದ ಹಿಂಗೆ ಒಂದು ಎರಡು ನಿಮಿಷ ಮೂರು ನಿಮಿಷ ಬೇಯಿಸ್ಕೋಬೇಕ್ರಿ. ಈಗ ನೀವೇ ಇಲ್ಲಿ ನೋಡತ್ತೀರಲ್ರಿ ಈ ಒಂದು ಪಲ್ಯ ಎಷ್ಟು ಮಸ್ತಾಗೈತಿ ಅಂತ. ಈ ಒಂದು ಪಲ್ಯಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ರೊಟ್ಟಿ, ಅದ್ರಾಗೂ ಬಿಸಿ ಬಿಸಿ ಜೋಳದ ರೊಟ್ಟಿ ಹೇಳಿ ಮಾಡಿಸಿದ ಕಾಂಬಿನೇಷನ್ ನೋಡ್ರಿ. ಅದಕ್ಕಂತನ ನಾವಿಲ್ಲಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ. ನೀವು ಈ ಒಂದು ಪಲ್ಯ ಮಾಡಿಕೊಂಡು ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಈ ಒಂದು ಪಲ್ಯನ ಮನೆ ಮಂದಿ ಎಲ್ಲರ ಜೊತೆ ಸವಿರಿ. ಈ ಒಂದು ಪಲ್ಯ ಮಾಡ್ಕೊಂಡ್ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಷ್ಟೇ ಅಲ್ಲ, ನಿಮಗೆ ನಾವು ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ ಈ ಜೋಳದ ರೊಟ್ಟಿ ಎಷ್ಟು ಮಸ್ತ್ ಪುರಿ ಉಬ್ಬಿದಂಗೆ ಉಬ್ಬತೈತಿ ಅಂತ.
ಆದಷ್ಟು ಬೇಗ ನಿಮಗೆ ಈ ಜೋಳದ ರೊಟ್ಟಿನ ಪರ್ಫೆಕ್ಟಾಗಿ ಮಾಡೋದು ಹೆಂಗೆ ಅನ್ನೋ ವಿಡಿಯೋನ ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡ್ತೀವಿ ರೀ. ಹಿಂಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಕಡ್ಲಿ ಪಲ್ಯ ಇದ್ರೆ ಈ ಊಟದ ಮುಂದೆ ಬೇರೆ ಯಾವ ಊಟನೂ ಏನೂ ಅಲ್ಲ ಅನ್ಸುತ್ತೆ ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ನಮ್ಮ ಬಿಸಿ ಬಿಸಿ ಜೋಳದ ರೊಟ್ಟಿ. ಈಗ ನಮ್ಮ ಊಟಕ್ಕೆ ನೋಡ್ರಿ ಕಡ್ಲಿ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ, ಮೊಸರು, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಎಲ್ಲನೂ ರೆಡಿ ರೀ. ಧನ್ಯವಾದಗಳು ರೀ.